ಒಂದು ಕೋಟಿ ಮೂವತ್ತು ಲಕ್ಷ ರೂ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಸಂಪೂರ್ಣ ಕಳಪೆ, ಶಾಖಾಪುರ ಯುವಕರಿಂದ ಆರೋಪ. ಕುಷ್ಟಗಿ ತಾಲೂಕಿನ ಶಾಖಾಪುರ ಗ್ರಾಮದಲ್ಲಿನ ಮುದಗಲ್ ಮುಂಡರಗಿ ರಸ್ತೆಯ ಕಲ್ಯಾಣ ಕರ್ನಾಟಕ ಪ್ರದೇಶಾಭಿವೃದ್ಧಿ ಮಂಡಳಿ ಯೋಜನೆ ಅಡಿಯಲ್ಲಿ ನಿರ್ಮಾಣವಾಗುತ್ತಿರುವ ಲೋಕೋಪಯೋಗಿ ಇಲಾಖೆಯ ಒಂದು ಕೋಟಿ ಮೂವತ್ತು ಲಕ್ಷ ರೂ ಸಿಸಿ ರಸ್ತೆ ಮತ್ತು ಚರಂಡಿ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ ಎಂದು ಭಾರತೀಯ ಕ್ರಾಂತಿ ಕಿಸಾನ್ ಕಾರ್ಮಿಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ವಿಠ್ಠಲ ಆರ್ ಸಿರವಾರ ಸೇರಿದಂತೆ ಯುವಕರು ಮತ್ತು ಇತರರು ಆರೋಪಿಸಿದ್ದಾರೆ. ನಂತರ ಭಾರತೀಯ ಕಿಸಾನ್ ಕ್ರಾಂತಿ ಸಂಘದ ಪದಾಧಿಕಾರಿಗಳು ಒಬ್ಬರಾಗಿ ಮಾತನಾಡಿ, ಈ ಒಂದು ಕಾಮಗಾರಿ ನಮ್ಮ ಶಾಖಾಪುರ ಗ್ರಾಮದಲ್ಲಿ ಕಲ್ಯಾಣ ಕರ್ನಾಟಕ ಪ್ರದೇಶ ಅಭಿವೃದ್ಧಿ ಮಂಡಳಿ ಯೋಜನೆಯ ಪಿಡಬ್ಲ್ಯೂ ಇಲಾಖೆ ವತಿಯಿಂದ ನಡೆಯುತ್ತಿದೆ. ಪಿಡಬ್ಲ್ಯೂ ಇಲಾಖೆ ಎಸ್ಟಿಮೇಟ್ ಪ್ರಕಾರ ಈ ಕಾಮಗಾರಿಯು ನಡೆಯುತ್ತಿಲ್ಲ. ಎಂಟು ಇಂಚು ಸಿಮೆಂಟ್ ರಸ್ತೆ ಮಾಡಬೇಕಾಗಿದೆ, ಆದರೆ ಕೇವಲ ಆರು ಇಂಚು ಕಾಂಕ್ರೀಟ್ ಹಾಕಿ ಗುತ್ತಿಗೆದಾರರು ಅರೆಬರೆ ಕಾಮಗಾರಿ ಮಾಡುತ್ತಿದ್ದಾರೆ. ಕಾಮಗಾರಿ ಕೆಳಗೆ ಮೆಟ್ಲಿಂಗ್ ಮಾಡಿ ರಸ್ತೆ ಮಾಡಬೇಕು, ಆದರೆ ಬರೀ ಕಂಕರ್ ಮಾತ್ರ ಹಾಕಿ ಯಾವುದೇ ರೂಲರ್ ಒಡೆಯದೆ ಕಾಮಗಾರಿ ನಡೆಸಿದ್ದಾರೆ. ಈಗ ಮಾರ್ಚ್ ತಿಂಗಳು ಇರುವ ಕಾರಣ ಕಳಪೆ ಕಾಮಗಾರಿಯನ್ನು ಮಾಡಿ ಬಿಲ್ ಎತ್ತುವಳಿ ಮಾಡುತ್ತಿದ್ದಾರೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಮತ್ತು ಶಾಸಕರು ಕಾಮಗಾರಿ ಸ್ಥಳವನ್ನು ಪರಿಶೀಲನೆ ನಡೆಸಿ ಕಳಪೆ ಆಗುತ್ತಿರುವ ಈ ಕಾಮಗಾರಿಯನ್ನು ತಡೆಯಬೇಕು ಎಂದು ಆರೋಪಿಸಿದರು. ಈ ಸಂದರ್ಭದಲ್ಲಿ ಕರವೇ ಸ್ವಾಭಿಮಾನಿ ಸೇನೆ ಜಿಲ್ಲಾಧ್ಯಕ್ಷ ಸಂತೋಷ, ಭಾರತೀಯ ಕ್ರಾಂತಿ ಕಿಸಾನ್ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ ಅಮರೇಶ ಸಿರವಾರ, ಕೃಷ್ಣ ಮೇಟಿ, ಮಂಜುನಾಥ ಯರಗೇರಿ, ಹನುಮೇಶ ಹಿರೇಗೌಡ್ರು, ಮಾರುತಿ ನಾಯಕ, ಮಂಜುನಾಥ ನಂದಿಹಾಳ, ಹೊನ್ನಪ್ಪ ತಳವಾರ, ಹನುಮೇಶ ಹರಿಜನ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸಂಬಂಧಪಟ್ಟಂಗ ಎ ಡಬ್ಲ್ಯೂಗಾಗಲಿ ಅಥವಾ ಒಂದು ಇಂಜಿನಿಯರ್ಗಾಗಲಿ ಮಾತಾಡ್ತೀವಿ ಅಂತಪ್ಪ ಅಂದ್ರೆ ಅವ್ರು ಯಾರು ಫೋನ್ ರಿಸೀವ್ ಮಾಡ್ತಾ ಇಲ್ಲ.
ಸಂಬಂಧಪಟ್ಟ ಅಧಿಕಾರಿಗಳು
ಫೋನ್ ರಿಸೀವ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಅದನ್ನ ಸಮಂಜಸವಾದ ಉತ್ತರಗಳನ್ನ ನೀಡ್ತಾ ಇಲ್ಲ ಅವರು. ಹಂಗಾಗಿ ಇದನ್ನ ಅವ್ರಿಗೆ ಕೂಡ ಈ ಈ ಒಂದು ಕಾಮಗಾರಿಯಲ್ಲಿ ನಮಸ್ಕಾರ, ನನ್ನ ಹೆಸರು ಹನುಮೇಶ್ ಶಾಖಾಪುರ ಅಂತಂದು ಹೇಳ್ಬಿಟ್ಟು, ಇದು ಕೊರಟಕೇರಿ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಶಾಖಾಪುರ ಗ್ರಾಮದಲ್ಲಿ ಒಂದು ಸಿ ಸಿ ರಸ್ತೆ ಮಾಡ್ತಾ ಇದ್ದಾರೆ. ಇದು ಸಿ ಸಿ ರಸ್ತೆ, ಚರಂಡಿ ಮತ್ತು ಬೀದಿ ದೀಪಗಳಿರ್ತಕ್ಕಂಥ ಒಂದು ಸ್ಕೀಮ್ ಇದೆ. ಈ ಒಂದು ಯೋಜನೆಯಲ್ಲಿ ಇದನ್ನು ಕಾಮಗಾರಿಯನ್ನು ಮಾಡ್ಯಾರ. ಇದು ಕಂಪ್ಲೀಟಾಗಿ ಕಳಪೆ ಕಾಮಗಾರಿ. ಎಂಟು ಇಂಚು ಕಾಂಕ್ರೀಟು ಹಾಕ್ತಕ್ಕಂಥ ಜಾಗದಲ್ಲಿ ಆರು ಇಂಚ್ ಕಾಂಕ್ರೀಟನ್ನು ಹಾಕಿದ್ದಾರೆ, ಒಂದನೇದು. ಇನ್ನೊಂದು ಎರಡನೇದು ಹೇಳ್ಬೇಕಂದ್ರೆ ಕಂಪ್ಲೀಟಾಗಿ ಡ್ರೈನೇಜ್ ಏನೋ ವರ್ಕ್ ಮಾಡ್ಯಾರ, ಅದು ಅವೈಜ್ಞಾನಿಕ ಕಾಮಗಾರಿ ಅದು.
ಕ್ಯೂರಿಂಗ್
ಯಾಕಂದರೆ ಸರಿ ಸುಮಾರು ಒಂದು ಕಿಲೋಮೀಟ್ರ್ ಅಪ್ ಟು ಒಂದು ಕಿಲೋಮೀಟ್ರ್ಲಿಂದ ನೀರು ಬರ್ತೈತಿ, ಮಳೆ ನೀರು. ಅವೆಲ್ಲ ಡ್ರೈನೇಜ್ ಎಲ್ಲ ಕೇವಲ ಎರಡೇ ಫೀಟ್ ಅಗಲ ಇಟ್ಟಾರ, ಎರಡು ಫೀಟ್ ಹೈಟ್ ಮಾಡ್ಯಾರ. ಒಂದು ಕಿಲೋಮೀಟ್ರ್ಲಿಂದ ನೀರು ಬರ್ತಕ್ಕಂಥ ಒಂದು ಮಳೆ ನೀರು ಬರ್ತಕ್ಕಂಥದ್ದಕ್ಕೆ ಯಾವ ರೀತಿ ಡ್ರೈನೇಜ್ ಇರ್ಬೇಕು ಅನ್ನೋದು ಈ ಸೆಕ್ಷನ್ ಇಂಜಿನಿಯರ್ಗೆ ಗೊತ್ತಿಲ್ಲ ಅಂತ ಕಾಣಿಸ್ತದೆ. ಇದ್ರ ಜೊತೆಗೆ ಈ ಕಳ ಕಳಪೆ ಕಾಮಗಾರಿ ಮಾಡಕತ್ತಾರ ಅಂದಮೇಲೆ ಇದಕ್ಕೆಲ್ಲ ರಾಜಕೀಯ ಅಧಿಕಾರಿಗಳಾಗಲಿ ಕುಮ್ಮಕ್ಕಿದ್ದೇ ಇರ್ತೈತಿ, ಅವ್ರಿಗೆಲ್ಲ ಹೋಗೋದು ಹೋಗ್ಬಿಟ್ಟಿರ್ತೈತಿ.
ವ್ಯಕ್ತಿಗಳನ್ನು
ಹಂಗಾಗಿ ಇದಕ್ಕೆ ಸಂಬಂಧಪಟ್ಟವರು
ಸಂಬಂಧಪಟ್ಟ ಗುತ್ತಿಗೆದಾರರನ್ನ ಕಪ್ಪು ಪಟ್ಟಿಗೆ.
ಆದಷ್ಟು ಬೇಗ ಈ ಕಾಮಗಾರಿಯನ್ನು ವೀಕ್ಷಣೆ ಮಾಡಿ, ಇಲ್ಲಿರ್ತಕ್ಕಂಥ ಕಳಪೆ ಕಾಮಗಾರಿನ ಒಂದಷ್ಟು ಪರಿಶೀಲನೆ ಮಾಡಿ ನಿರ್ಮಾಣ ಮಾಡ ಇದನ್ನ ಕಳಪೆ ಕಾಮಗಾರಿ ಏನೈತಲ್ಲ ಇದನ್ನೆಲ್ಲ ಪುನರ್ ಪುನರ್ ನಿರ್ಮಾಣ ಮಾಡಬೇಕು.
ಸಂಬಂಧಪಟ್ಟ ಗುತ್ತಿಗೆ.
ಹೇಳೋದ್ರ ಮುಖಾಂತರನು ಕೂಡ ಇಷ್ಟೆಲ್ಲ ಕಳಪೆ ಕಾಮಗಾರಿ ಆಗೈತೆ ಅಂದ್ರೆ ಮತ್ತು ಅವರು ಕೂಡ ಇದರಲ್ಲಿ ಇನ್ವಾಲ್ವ್ ಅದ್ರ ಅನ್ನೋದು ನಮ್ಮ ಅಭಿಪ್ರಾಯ. ಹಂಗಾಗಿ ಅವ್ರನ್ನೂ ಕೂಡ ಆ ಒಂದು ಆ ಉದ್ಯೋಗದಿಂದ ಅವ್ರನ್ನೂ ಕೂಡ ತೆಗೆದು ಹಾಕ್ಬೇಕು. ಅವರು ಆ ಉದ್ಯೋಗ ಮಾಡಕ್ಕೆ ಅನರ್ಹರು ಅವರು.